ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ನಿಮ್ಮ ಆಫೀಸಿಗೆ ಬೀಗ ಜಡಿತೀವಿ ನೋಡ್ರಿ. ನಮ್ ಗಮನಕ್ಕೆ ತರದಲ್ಲೇ ನೀವೇನು ಮಾಡಂಗಿಲ್ಲ. ನಾವು ಅಬ್ಜೆಕ್ಷನ್ ಲೆಟರ್ ಕೊಡ್ತೀವಿ.
ಆಯ್ತು, ನಮ್ಮ ಸಾಹೇಬ್ರ ಜೊತೆ ಮಾತಾಡ್ತೀವಿ.
ನಮ್ಮದು ಬಗೆ ಅದೇ ಅದೇ ಅವ್ರ ಗಮನ ನಮ್ಮ ಗಮನಕ್ಕೆ ಬರ್ದಲ್ಲೇ ಇಲ್ಲಿ ಏನಾದ್ರು, ಯಾಕಂದ್ರೆ ಇದು ಪಬ್ಲಿಕ್ ಪ್ರಾಪರ್ಟಿ, ಅರಣ್ಯ ಇಲಾಖೆದು ಇರ್ಬೋದು, ಆದ್ರೆ ಇದಕ್ಕೆ ಮುಂಚೆಗೆ ಫಸ್ಟ್ ನಮ್ ಪ್ರಾಪರ್ಟಿನ ಕಾಯಕ್ ನಿಮಗೆ ಸ್ಯಾಲ್ರಿ ಕೊಟ್ಟಿಟ್ಟಿವಿ, ಹೌದಲ್ರಿ?
ನಾವೇನ ಅವ್ರು ಕಳ್ಸಿದ್ರೆ ಬರೋದು, ಅದೇನ್ ತೊಂದ್ರೆ ಇಲ್ಲ. ರಿಪೋರ್ಟ್ ಮಾಡ್ತೀವಿ, ಹಿಂಗೆ ರಿಪೋರ್ಟ್ ಮಾಡ್ತೀವಿ. ಆಯ್ತು ಆಯ್ತು.
ಕರೆಕ್ಟ್ ಅಲ್ಲ ನಾನು ಹೇಳೋದು? ಈಗ ಹಂಗಾಗಿ ನೀವು ಇದನ್ನ ಪ್ರೊಟೆಕ್ಷನ್ ಮಾಡಕ್ ನಿಮಗೆ ಒಂದ್ ಡ್ರೆಸ್ ಇವೆಲ್ಲ ಕೊಟ್ಟಿವಿ. ನಮ್ಮ ಗಮನಕ್ಕೆ as a citizen of India, citizen of Sandur, ಇವೆಲ್ಲ ಇದು ಕಾನ್ಸೆಪ್ಟ್ ಇಂದ ನಮ್ಮ ಗಮನಕ್ಕೆ ತರದಲ್ಲಿ ನೀವು ಮತ್ತೆ ಈ ಏನಂದ್ರೆ ಈ KOCL ಹೆಂಗ್ ಮಾಡ್ತಾರಂದ್ರ ಅರಣ್ಯ ಇಲಾಖೆಗೆ ಮಣ್ಣು ತಿನ್ನಿಸಿ ಇವತ್ತು EC ತಗೊಂಡ್ ಬಂದಾರ. ಇವತ್ತು ಫಾರೆಸ್ಟ್ ಹ್ಯಾಂಡ್ ಓವರ್ ಆಗದಂಗ್ ತಡೆ ಹಿಡಿದಂದ್ರೆ ಹೋರಾಟ ಮಾಡಿದಕ್ಕೆ ನಾವ್ ಆಗಿದ್ದು, ಯಾರೇನು ಇಲ್ಲ. ಅವ್ರು ಎಷ್ಟು ಮಾಡಿದ್ರು ಅದೆಲ್ಲ ನಮಗೆ ಗೊತ್ತದ. ಅದ್ ನಾವ್ ಬೇರೆ ವೇದಿಕೆಗೆ ಹೇಳ್ತೀವಿ. ಈಗ ನಾವೇನಂದ್ರೆ ಅರಣ್ಯ ಇವ್ರಿಗೆ ಹ್ಯಾಂಡ್ ಓವರ್ ಆಗ್ಬಾರ್ದು ಅಂತಾನೆ ಇರೋದು. ಇವ್ರ ಅರಣ್ಯ ಹ್ಯಾಂಡ್ ಓವರ್ ಆದ್ರೆ ಅದ್ ಹೆಂಗ್ ಬರ್ತಾರ ನೋಡೋಣ. ಒಬ್ಬೊಬ್ರು ಒಂದೊಂದ್ ಮರ ಕಪ್ಕೊಂಡ್ರೆ ನಮ್ಮನ್ನ ಫಸ್ಟ್ ಕಡ್ದು ಮುಂದಕ್ಕೆ ಹೋಗ್ಲಿ ಇವ್ರು.
ಅದೇ ಪ್ಲಾನಿಂಗ್ ಇರೋದು ನಮ್ದೆಲ್ಲ ಇವಾಗ.
ಮಾಡಿದ್ರೆ ನಮ್ದು ಅದೇ ಪ್ಲಾನ್. ನೀವ್ ಏನಾರ ಫಾರೆಸ್ಟ್ ಹ್ಯಾಂಡ್ ಓವರ್ ಆದ್ರೂ ಕೂಡ
ನಮ್ದು ಇವಾಗ ಏನ್ ಅದೇ
ಅಪ್ಪಿಕೋ ಚಳವಳಿ ಮಾಡ್ತೇವೆ.
ಒಂದ್ ಮರ ಅಪ್ಪಿಗೆ ನಮ್ಮನ್ನ ಕಡ್ದು ಆಮೇಲೆ ಮರ ಕಡ್ದು ಮೈನ್ಸ್ ಮಾಡ್ಲಿ.
ಇವಾಗ ಏನ
ಮಕ್ಕಳ ಮರಿ ಸಮೇತ ಬಂದ್ಬಿಡೋದು ಅಷ್ಟೇ.
ಇವಾಗೇನು ಸೂಕ್ಷ್ಮವಾಗಿ ಬಂದೀವಿ ಅಷ್ಟೇ.
ಹಾ,
ಮುಂದೆ ಮತ್ತೆ ಈ ತರ ಮಾಡಿದ್ರೆ ಮತ್ತೆ ಮುಂದಿನ ಹೆಚ್ಚಿಗೆ ಜನಸಂಖ್ಯೆ ಬಂದು ಮರ್ಮರ್ಕೊಬ್ರು ಕಲೆ ಬಿದ್ದು ಬಿಡ್ತಾರೆ. ಅವ್ರನ್ನ ಏನಿಲ್ಲ, ಮರನ ಅವ್ರನ್ನ ಕಡ್ದು ಹೋಗ್ಬಿಡ್ರಿ ಅಷ್ಟೇ, ಮುಗಾಯ್ತದ.
ಬರ್ಲಿ ಮರನ್ ಕಡಿಲಿ. ಅಲ್ಲ ಕಂಡ್ರಿ ಅವರು 367 ಮರ ರೈಲ್ವೆ ಕಂಟೋನ್ಮೆಂಟ್ ಬೆಂಗಳೂರ ಪ್ರೊಟೆಕ್ಷನ್ ಮಾಡಾಕ ಇವತ್ತು ಓದಿರಲ್ಲ, ಹೌದಾ?
ಹಾ,
ಅದನ್ನ ಒಂಥರ ಇದೇನು ಎಂತ ಒಂದ್ ಸಂರಕ್ಷಿತ ವಲಯ ಅಂತ ಮಾಡ್ಯಾರ.
ನಾನೇ
367 ಮರಗಳು, ಇಲ್ಲಿ 1 ಲಕ್ಷ ಮರಗಳು. ಇವತ್ತೇನು ಸದ್ಯಕ್ಕೆ ಸಣ್ಣದ್ ಚಾಲು ಮಾಡಕ್ರೆ ಸ್ವಲ್ಪ ಕಡಿತಾರ.
ಬಯೋಡೈವರ್ಸಿಟಿ ಆಕ್ಟ್ ಮಾಡಿದ್ದಾರೆ.
ಆಮೇಲೆ ಇದ್ದು ಸರ್ ಅವ್ರು.
ಎಕ್ಸ್ಟೆನ್ಷನ್ ಮಾಡ್ತಾ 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 ಹೋಗತ್ತೆ. ಯಾಕಂದ್ರೆ ನಮಗೆ 400 ಹೆಕ್ಟೇರ್ ಕೊಟ್ಟಾರ, ಅದ್ರಾಗ ಒಂದಿಷ್ಟು ಡಂಪಿಗೆ ಬಿಟ್ಕೊಂತೀವಿ, ಸ್ಟಾಕ್ ಗಾಡಿ ಬಿಟ್ಕೊಂಡ್ ಬಿಡ್ತೀವಿ. ಅಟ್ಟ ಇಲ್ಲೇನೈತಿ NMDC ಐತಿ, ಏನು ಫಾಯ್ದೆ ಐತಾ?
ಎಲ್ಲ ಸರ್ ಇಲ್ಲೇ ದುಡ್ಡು ತಗೊಂಡೋಗಿ ಛತ್ತೀಸ್ಗಢಕ್ಕೆ ಹಾಕ್ಯಾರ ದುಡ್ಡು ಗೊತ್ತಾ?
NMDC ಏನ್ ಐತಣ್ಣ?
ಈಗ MLA ನಮ್ಮವ್ರು ಯಾರಿಲ್ಲ, ಎಲ್ಲ ಹೊರಗಡೆ.
NMDC ಒಳಗ ಒಬ್ಬನಿಲ್ಲ.
ಎಲ್ಲ ಹೊರಗಡೆ. ಚೀಫ್ ಮಿನಿಸ್ಟರ್ ಕಳ್ಸಿಲ್ಲ ಗೊತ್ತಾ?
ಮತ್ತೆ 2-2 ಲಕ್ಷ 3-3 ಲಕ್ಷ ಸಂಬಳ.
ನಮ್ಮ ಹನುಮಯ್ಯ ಹೇಳ್ದಂಗ ballari ಜಿಲ್ಲೆ ನಾವು ಅಮಾಯಕರು
ಹೌದೌದು. ನಮ್
ಇಲ್ಲಿ ಇದೇ ಬಡ್ಜೆಟ್ ಇದು
ಮುಗ್ಧರು ಯಾರಿಲ್ಲ.
ಸರ್ ಓಕೆ, ಈಗ ನೀವು ಅದೇ ಛತ್ತೀಸ್ಗಢಗೆ ಹಾಕ್ತಾರೆ.
ಎಷ್ಟು ಸಂಕಟ ಪಡ್ತಾರೆ ಗೊತ್ತಾ?
ಈಗ ಇವರ ಎಂಪ್ಲಾಯೀಸ್ಗಳು ಇವರು ಇಲ್ಲಿ ಅವರು ಲೋಕಲ್ಸ್ ಅಲ್ಲ ಇವರು.
NMDC ಅದಾರ ನಮ್ಮರ್ ಇಲ್ಲ ಅಂತ ಕೇಳಿಲ್ಲ. NMDC ನಮ್ಮರ್ ಅದಾರ ಇಲ್ಲ ಅಂತ ಹೇಳಲ್ಲ.
ಅಲ್ಲ, ನಮ್ಮ ಲೋಕಲ್ಸ್ ಏನ್ ಸಣ್ಣ ಸಣ್ಣ ಕೆಲಸ ಕೊಟ್ಟು ದೊಡ್ಡ ದೊಡ್ಡ ಕೆಲಸ ಅವ್ರಿಗೆ ಕೊಟ್ಟಿರೋದು.
ಹೆಂಗ ಗೊತ್ತಾ, 100 ಮಂದಿ ತಗೊಂಡ್ರೆ 100 ಮಂದಿ ತಗೊಂಡ್ರೆ 5 ಮಂದಿ ನಮ್ಮರ್ ಇರ್ತಾರ.
ಏನ್ ನಮ್ಗೆ ಲೋಕಲ್ಸ್ಗೆ 50,000 ಸಂಬಳ ಯಾರಿಗೂ ಇಲ್ಲ.
NMDC ಇವ್ರಿಗೆ ಯಾಕೆ ಕೆಲಸ ಸಿಗ್ಲಿಲ್ಲ? ಇಷ್ಟು ವರ್ಷ ಇದ್ರಲ್ಲಪ್ಪ, ಎಷ್ಟು ವರ್ಷ ಆತ ಅಪಾಯಿಂಟ್ ಆಗಿ?
ಫಾರ್ಮರ್ ಮಾಡಿದ್ರೆ 150 ಜನ ಹೊರಗಡೆ ಬಂದಾರ,
ಸರ್ ಎಷ್ಟು ವರ್ಷ ಆತ್ ನೀವು ಅಪಾಯಿಂಟ್ ಆಗಿ ಸುರೇಶ್?
ಎಲ್ಲ ಔಟ್ ಆಫ್ ಸ್ಟೇಟ್ ನಾರ ಬಂದಿರೋದು.
3 ವರ್ಷ. ನೀನ್ 3 ವರ್ಷಕ್ಕಿಂತ ಮುಂಚೆ ಮೊನ್ನೆ ಇಂಟರ್ ನಡೆದಲ್ಲಪ್ಪ, ಎಷ್ಟು ಇಲ್ಲಿಗೆ ನಾವು ಸ್ಟ್ರೈಕ್ ಮಾಡಿದ್ವಿ
ಈಗ ಸಾರ್ ಕೂಡ ಯಾವ ಊರವ್ರು ಅವ್ರು ಕೂಡ ಅದು ಕೂಡ ಕೇಳ್ಬಿಡ್ರಲ್ಲ. ತಮ್ದು ಯಾವ ಊರು ಸರ್?
ಮಂಗಳೂರು
ಮಂಗಳೂರು. ಮತ್ತೆ ಸ್ಥಳೀಯರಿಗೆ ಇಲ್ಲ ಸರ್ ಇಲ್ಲಿ.
2
ಸ್ಥಳೀಯರಿಗೆ ಯಾಕೆ ಇಲ್ಲ?
ಅವರು ಅವ್ರಿಗೆ ಆದ್ಯತೆ ಇರ್ತದೆ,
ಕರ್ನಾಟಕದವರಿಗೆ ಆಗುದಿಲ್ಲ.
ಏನಣ್ಣ?
ಅಲ್ರಿ.
ಸ್ಥಳೀಯರಾದ್ರೆ ಸ್ಥಳೀಯರು ಸಿಗ್ಬೇಕು.
ಕರ್ನಾಟಕ ಅಂದ್ರೆ ಈಗ ಫಸ್ಟ್
ಈಗ
ಸರ್
ಮನ್ಯಾಗ
4 ಜನ ಮೂರ್ ಜನ ಅವರೇ ಅಲ್ಲ ಇರೋದು.
ತೊಂದರೆ ಅನುಭವಿಸೋರು ಯಾರು?
ಅಲ್ಲ, ಈಗ ಫಸ್ಟ್ ನಿಮ್ ಮನೆಗ ಹೊಟ್ಟೆ ಹೆಸರು ಮಗ ಕೊಡ್ತೀರಾ, ಪಕ್ಕದ ಮನೆಗೆ ಕೊಡ್ತೀರಾ? ಫಸ್ಟ್ ನಿಮ್ ಮಗ ಕೊಡ್ತೀರಿ,
ಅಲ್ಲ ಅಲ್ಲ, ಲೆಕ್ಕ ನೋಡಿ, ಅವ್ರ ಮೂರ್ ಜನ
ಮನೆಗೆ ತುಂಬಿಕೊಂತಾರ,
ಹೌದಲ್ಲ?
ಅವರೇ ಅಲ್ಲ.
ಆಮೇಲೆ ಪಕ್ಕದ ಮನೆ, ಪಕ್ಕದ ಓಣಿ, ಪಕ್ಕದ ಊರು.
ಪಕ್ಕದ ಮನೆಯವ್ರು ನೋಡ್ಕೊಂತಾರ.
ಇಲ್ಲ ಇಲ್ಲ, ಅವ್ರ ಎಂಪ್ಲಾಯೀಸ್ಗಳಲ್ಲ.
ಅಲ್ಲ, ಅದೇ ನಮಗೆ ಕಂಪ್ನಿ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ, ಕಂಪ್ನಿ ನಮ್ದು.
ಎಂಪ್ಲಾಯ್ಸ್ ಅಂತ ಹಿಡ್ಕೊಂಬಂದಿರ ಅವರು.
ನಾವಿನ್ನ ಏನ್ ಹೇಳ್ತೀವಿ, NMDC ಅವರಿಗೆ ಕಡಿಮೆ ರೇಟ್ನಾಗ ಇವ್ರಿಗೆ ಓರ್ ಕೊಡ್ರಿ,
ಗೌರ್ಮೆಂಟ್ ಹೋಗ್ಲ,
ಇದು ಮುಂದಿನ ಫ್ಯೂಚರ್
ಹಾ
ಮಿಸ್ಯೂಸ್ ಆಗಲ್ಲ ಅದು.
ಇರ್ಲಿ.
ಇರ್ಲಿ.
ನಾವೇನ್ ಹೇಳ್ತೀವಿ ಸರ್, ಇದು ಇರ್ಲಿ, ಮೈನ್ಸ್ ಬೇಡ ಅಂತ ಹೇಳ್ತಾ ಇಲ್ಲ ನಾವು.
ಎಸ್.
ಇಲ್ಲಿಗಲ್ ಮೈನಿಂಗ್
ಇನ್ನೊಂದು 100 ವರ್ಷ ಆಗ್ಲಿ.
ನಡಿಬೇಕಾದ್ರೆ ಇವರು ನಾವೆಲ್ಲರೂ ಜನಾರ್ದನ್ ರೆಡ್ಡಿ ಏನ್ ಇಲ್ಲಿ ಇದ್ದಲ್ಲ ಅವನ್ನೆಲ್ಲ ಹೋರಾಟ ಮಾಡಿ ಎಲ್ಲ ಇದಕ್ಕೆ ಸಂತೋಷ್ ಹೆಗಡೆಯವ್ರು ಬಂದ್ರು, ಎಲ್ಲರೂ ಬಂದ್ರು, UV Singh ಬಂದ್ರು, ಹೋರಾಟಗಳು ಅದು. ಹಿರೇಮಠರು ಸುಪ್ರೀಂ ಕೋರ್ಟಿಗೆ ಹೋದ್ರು, ಬಂದಿದ್ರಲ್ಲ ದೇವದಾರಿ ಏರಿಯಾ ನೋಡಿದ್ರು ಅವರು.
ಹಿರೇಮಠ ಅವರಲ್ಲಿ ಇಲ್ಲಿ ಬಂದ್ರಲ್ಲ ಅವರು, ಇವೆಲ್ಲ ತಿರ್ಗಾಡ್ ಬಂದಾರ ಅವರು.
ಹಿರೇಮಠ ಸರ್ ಬಂದ ಇದ್ರಿ ನೀವು?
ಇಲ್ಲ ಇಲ್ಲ.
ತಿಪ್ಪೇಸ್ವಾಮಿ ಇದ್ದ ನೀ ಬೀಟಿಗೆ ಅವಾಗೆಲ್ಲ ನೋಡ್ಕೊಂಡಾರ. ಅವ್ರು ಹೇಳಿದ ಅವ್ರು ಇದು ಯಾವುದೇ ಕಾರಣಕ್ಕೆ ಆಗ್ಬಾರ್ದು ಅಂತ ಹೇಳ್ಯಾರ. ಅವ್ರಿಗೇನ್ KOCL ನಮ್ದಿದು ಪಬ್ಲಿಕ್ ಸೆಕ್ಟರ್ ಯೂನಿಟ್, ನಿಮಗೆ ಒಳ್ಳೆ ಕಮ್ಮಿ ರೇಟ್ NMDC or ಕೊಡಿಸ್ತು. ಅಲ್ಲೇನು ಮಂಗಳೂರಾಗ ಪ್ಲಾಂಟ್ ಐತಲ್ಲ ಅದ್ ಮಾಡ್ರಿ, ನಾವು ಪ್ಲಾಂಟಿಗೆ ಇರೋದಿಲ್ಲ, ಯಾಕಂದ್ರೆ ಇದನ್ನ ಮಾರಾಕ ಹೊಂಟಾರ.
ಮಾಡ್ರ ಅದಕ್ಕ.
ಆಮೇಲೆ ಇಲ್ಲಿ ಏನ್ ಬರ್ಕೊಂಡಾರ ಗೊತ್ತಾ, ಈ ಕಂಪ್ನಿ ಚಾಲರ ಫಸ್ಟ್ 3 ವರ್ಷ ಕಾಂಟ್ರಾಕ್ಟ್ ಬೇಸಿಕ್ ತಗೊಂತಾರಂತೆ, ಅವ್ರ ಬರ್ದಾರ ವಿತ್ ರೆಕಾರ್ಡ್, ಕಾಂಟ್ರಾಕ್ಟ್ ಬೇಸಿಕ್ ತಗೊಂತಾರಂತೆ. ಕಾಂಟ್ರಾಕ್ಟ್ ಬೇಸಿಕ್ ನೋಡ್ಕೊಂಡು ಇದ್ರ ಲಾಸ್ ಲಾಭ ನೋಡ್ಕೊಂಡು ಆಮೇಲೆ ಮಾಡ್ಬೇಕಂತ.
ಯಾರು ಹೇಳಿದ ಇಲ್ಲ ಇಲ್ಲ, ಯಾರು 500 ಜನ ಇದ್ದು
ಆಮೇಲೆ ಇದು ಮಾಡ್ತಾರ,
With
ಎರಡು ಕಾಂಟ್ರಾಕ್ಟ್ ಮತ್ತೆ ಪರ್ಮನೆಂಟ್ ಎಂಪ್ಲಾಯೀಸ್ಗಳು.
ಮಾಡ್ತಾರೋ ಮಾಡ್ದಂಗ ಇರ್ಬೋದು.
sir with record ನ ಇದ್ದಾಗೆ ಇರೋದನ್ನೇ ಮಾತಾಡ್ತಿರೋದು ನಾನು. ಅದ್ರೊಳಗೆ ಹಂಗೆ ಬರ್ದಿರಿ ಕ್ಲೀನ್ ಆಗಿ ಅದ್ರಲ್ಲಿ ಐತೆ. ನಾವು 3 ವರ್ಷ ಟ್ರಯಲ್ ನೋಡ್ತೀವಿ,
ಟ್ರಯಲ್ ಮೈನಿಂಗ್ ಅಲ್ಲಿ ಟ್ರಯಲ್ ಅವಶ್ಯಕತೆನೇ ಇಲ್ಲ ಅಲ್ಲ. ನೀವು ಅಲ್ಲ ಅಲ್ಲ ಅಲ್ಲ, ಮೈನ್ಸ್ ಅಲ್ಲಿ ನೀವು ಹೇಳಿ ಲಾಸ್ ಲಾಭ ಲಾಸ್ ಎಲ್ಲಿ ಬರುತ್ತೆ ಹೇಳಿ.
ಲಾಸು ಲಾಭ ಎಲ್ಲ ನೀವು ಬರ್ಕೊಂಡ್ರೆ ಸರ್, ನಾನಲ್ಲ, ನೀವು ಓದಿಲ್ಲ ಸರ. ಇವು ಇರ್ತಾವ.
ಮೈನ್ಸ್ ಅಲ್ಲಿ ಓಕೆ, ಪ್ಲಾಂಟ್ ಅಲ್ಲಿ ಆದ್ರೆ ಲಾಸ್ ಲಾಭ ಬರುತ್ತೆ ಹೇಳ್ತೀರಾ, ಮೈನ್ಸ್ ಅಲ್ಲಿ ಹೇಳ್ತೀರಾ.
ಈಗ ನೀವು ನಾನೇನ್ ಹೇಳ್ತೀನಿ ಸರ್, ಇಲ್ಲಿ ಇಷ್ಟು ಮರಕ
ಇಷ್ಟು ಮರ ನಾವು ಕಟ್ ಮಾಡುದಿಲ್ಲ, ಅದೇ ಹೇಳುದಲ್ಲ ನಾವು.
ಅದೇನೇ ಗೊತ್ತಾಯ್ತು, ಎಕ್ಸ್ಟೆನ್ಷನ್ ಹೋಗ್ತೀರಿ ಮುಂದೆ.
ನೋಡಿ,
ಈಗ 20 ಲಕ್ಷ ಟನ್ ತಗಂತೀರ
ಅಲ್ಲ, ಎಲ್ಲಿ ಖಾಲಿ ಆಗುತ್ತೆ ಅಲ್ಲಿ ಪುನಃ ನಾವು ಇದು ಮಾಡೇ ಮಾಡ್ತೀವಿ, ಬೆಳೆಸ್ತಾ ಮರ ಬೆಳೆಸ್ತಾ ಇಲ್ಲ.
ನೋಡಿ ಸರ್, 20 ಲಕ್ಷ ಅಲ್ಲ ಸರ್, ಈಗ 20 ಲಕ್ಷ ಟನ್ನಿಗೆ ನೀವು ಹಾಕಿ ಹೌದ್ರಿ.
ಈಗ ಒಂದು 20 ಹೆಕ್ಟೇರ್ ನಾವು ಮರ ಕಡಿದ್ರೆ ಪುನಃ ಅದು ಖಾಲಿ ಆದ್ಮೇಲೆ ಪುನಃ ಅಲ್ಲಿ ಬೆಳೆಸ್ತಾ ಇಲ್ಲ.
ಈಗ ಸರ್ ಬೆಳೆಸೋದಕ್ಕೂ ನ್ಯಾಚುರಲ್ ಆಗಿ ಬೆಳೆಯೋದಕ್ಕೂ ಡಿಫ್ರೆನ್ಸ್
ಅದ್ರ ಮತ್
ಅದನ್ನ ಯಾಕೆ ಯಾರು ಹೈಲೈಟ್ ಮಾಡ್ತಿಲ್ಲ?
ಐತೆ.
ಈಗ ಇಲ್ಲಿಗೆ ನಾವು ಅದಕ್ಕೆ ಡಿಗ್ರೇಡೆಡ್ ಫಾರೆಸ್ಟ್ ನ ಬೆಳ್ಸಕ್ಕೆ ದುಡ್ಡು ಕೊಟ್ಟಿದೀವಿ,
ನಾನೇನ್ ಹೇಳ್ತ ನೋಡಮ್ಮ, ನಾನೇನ್ ಹೇಳ್ತ ನೋಡು,
ಈಗ 400 800 ಹೆಕ್ಟೇರ್ಸ್ ಅಲ್ಲಿ ಮರ ಗಿಡ
ಬೆಳೆಸಿದ್ದಾರೆ ಅದನ್ನ ಫಾರೆಸ್ಟ್ ಅವ್ರು. ಅದನ್ನು ಹೇಳಿಲ್ಲಲ್ಲ ನೀವು. ಆ ಮಾತ್ರ ಒಂದು ಹೇಳಿಬಿಟ್ರೆ ಕವರ್
ನಾನೇನ್ ಹೇಳ್ತ
ಹಾಕ್ಲಿಕ್ಕೆ ಹಣ ಕೊಟ್ಟಿದ್ದೇವೆ.
ಮಾಡಿ ಅಲ್ಲ.
ಸರ, ಈಗ
ಹೌದು, ಎಲ್ಲಿ ಹಾಕಿದ್ರ ಸರ್ ಅವರು?
ಕೇಳಿ, ಮೆಟ್ರಿಕಿ ಮರ್ತುಲ ಮತ್ತೆ ಕೇಳಿ.
ಮತ್ತೆ ಇಲ್ಲಿ ನಮಗೆ ಇಲ್ಲಿ ಮಳೆ ಗೊತ್ತಲ್ಲ, ನೀವೇ ನಮಗ್ ಬೇಕಲ್ಲ, ನಮಗ್ ಬೇಕು.
ಅಲ್ಲ, ಅದು ಅವರು ಅಲ್ಲ, ಸೆಲೆಕ್ಷನ್ ಅವ್ರು ಮಾಡ್ತಾರೆ.
ಇಲ್ಲಿ ಸೆಲೆಕ್ಷನ್ ಮಾಡ್ರಿ, ಇಲ್ಲಿ ಅಲ್ಲಿ ಆ ಕಡೆಗೆ ಹೋಗ್ತೀರಿ.
ಅಲ್ಲ, ಈಗ ಇದು ಈಗ ಈ ಏರಿಯಾದು ಮಾಡುವ,
ನೋಡಪ್ಪ,
ನಾವ್ ಒಳಗ್ ಹೋಗ್ಬೇಕಾ?
ಕೊಡುವ ಸರ್,
ಸೆಲೆಕ್ಷನ್ ಮಾಡೋದು ಅಲ್ಲಿ, ಹಾಳು ಮಾಡೋದು ಇಲ್ಲಿ
ನಾವ್ ಒಳಗ್ ಹೋಗ್ಬೇಕಾ?
ಕೊಡುವ.
ಅಷ್ಟೇ.
ಅಲ್ಲ
ಅಣ್ಣ ಅದ್ ಬೇಡ,
ನಾವ್ ಒಳಗ್ ಹೋಗ್ಬೇಕಾ?
ಅಣ್ಣ
ಸೆಲೆಕ್ಷನ್ ಮಾಡೋದು ಅಲ್ಲಿ, ಹಾಳು ಮಾಡೋದು ಇಲ್ಲಿ
ಹಾ,
ಅಲ್ಲ
ಅಷ್ಟೇ. ಎರಡು ಪಾಯಿಂಟ್ ಇರೋದು ಅಷ್ಟೇ.
ಅಲ್ಲ, ಅದು ಎಲ್ಲಿ ಫಾರೆಸ್ಟ್ ನವ್ರು ಕೊಡ್ತಾರ ಅಲ್ಲಿ ನಮ್ಗೆ 800 ಹೆಕ್ಟೇರ್ಸ್
ಕೇಳಿಲ್ಲ ಸರ,
ಅಲ್ಲ ಆಗ್ಲ.
ಬೇಕಲ್ಲ, 200 ಜಾಗ ಬೇಕಲ್ಲ ನಮ್ಗೆ
ಹಾ,
ಇಲ್ಲ ಇಲ್ಲ, ಜಾಗ ಸಿಕ್ಕಿದ್ರೆ ಮಾಡಕ್ ಹೋಗ್ಬೇಡ್ರಿ, ಅಲ್ಲೇ ಮಾಡ್ಕೊಳ್ರಿ.
ಮರ ಬೆಳೆಸ್ಲಿಕ್ಕೆ.
ಹಾ
ಅಲ್ಲೇ ಇವಾಗ ಪ್ಲಾಂಟೇಶನ್
ಎಲ್ಲಿ ಪರ್ಮಿಷನ್ ಕೊಟ್ಟಿದ್ರೆ ಅಲ್ಲಿ ಮಾಡ್ಕೊಳ್ರಿ,
ಅಲ್ಲ
ಮಾಡಿರಲ್ಲ, ಅದನ್ನ ಇದು ಮಾಡಿ.
ಅಲ್ಲಿ ಕರೆಕ್ಟ್, ಹಣದ ಜವಾಬ್ದಾರಿ ಇಲ್ಲ.
ಇನ್ನೊಂದೇನ್ ಗೊತ್ತಾ, ನಾವು ಗಿಡ ಬೆಳೆಸೋದಕ್ಕೂ ಅದೇ ಟಿಗೆ ಬೆಳೆಯೋದಕ್ಕೂ ಬಹಳ ಡಿಫ್ರೆನ್ಸ್.
ನಿಮ್ಗೆ?
ನಾವು ತೊಣಸಿಗೇರಿ ಬೀಟ್ ಯಾರ್ದು ಬರ್ತೈತ್ರಿ ಇವ್ರಿ?
ನನಗೆ ಬರೋದು.
ನಿಮ್ಗೆಲ್ಲ ತೊಣಸಿಗೇರಿ ಬೀಟ್ SKM ಅವರು ಮಾಡ್ಯಾರ ನೋಡಿ, ಅಲ್ಲಿ ಹೋಯ್ದ್ವಿ ನಾವು. ಯಾರು RF Girish ಅವರು ಮತ್ತೆ ತಿಪ್ಪಸ್ವಾಮಿ ಅವರು, ನಾವು ಹೋಯ್ದ್ವಿ. ಬೆಳೆಸ್ಯಾರ ಇವ್ರೇನು ಕಂಪನ್ಸೇಟರಿ CA land ಅಂತ ಕೊಟ್ಟು ಬೆಳೆಸ್ಯಾರ. ಅದು ಹೆಂಗದವ ಅಂದ್ರ ಈ ಅವು ಯಾವ ಕಾಮನ್ ಅದು.
ಬೇಗ ಬೇಡ ಬೆಳೆದಿರ್ತಾವ ಅಷ್ಟೇ.
ಈಗ ನ್ಯಾಚುರಲ್ ಆಗಿ ಬೆಳೆಯೋದಕ್ಕೂ ಅದು ಬೆಳೆಯೋದಕ್ಕೂ ಡಿಫ್ರೆನ್ಸ್.
ಪ್ಲಾಂಟೇಶನ್
ಬಹಳ ವ್ಯತ್ಯಾಸ ಆಗುತ್ತೆ.
ಅದೇ ಹಿಂಗಿದಾವ.
ಏನೇನಿಲ್ಲ.
ರೋಗ ಪೀಡಿತ ಮುಗಿರ್ತಲ್ಲ.
ಏನಿಲ್ಲ, ಸುಮ್ನೆ ಹೆಸರಿಗೆ ಗಿಡ ಅದಾವ, ಬೋರ್ಡ್ ಹಾಕ್ಯಾರ SKM
ನೋಡ್ರಿ, ನೈಸರ್ಗಿಕ ಅರಣ್ಯ ಬೆಳೆಸಕ್ಕಾಗಲ್ಲ.
ಆಗಲ್ಲ.
ಸುಮ್ನೆ ಇವ್ರು ನರ್ಸರಿ ಗಿಡ ಬೆಳೆಸ್ತಾರ, ನಮಗೆ ಮೂಗಿ ತುಪ್ಪ ಸೋರಕ್
ಅಷ್ಟೇ. ಅಷ್ಟೇ.
ಬರ್ತಾರ ಅಷ್ಟೇ.
ಸುಮ್ನೆ ಫೋಟೋ ತರ ಡಾಕ್ಯುಮೆಂಟ್ ತೋರ್ಸಕ್ ಅಷ್ಟೇ.
ಅಷ್ಟೇ ಯಾವ್ದು.
ಆಗಿ ಬರುತ್ತೆ ಇದು. ಆಗ ನಿಮ್ಗೆ ಏನಿದೆ ಅಬ್ಜೆಕ್ಷನ್ಸ್ ಅದನ್ನ ಹಾಕೊಳ್ಳಿ. ಆ ರೂಟ್ ನೋಡಿ, ನಾವು ಅಲ್ಲಿಗೆ FRA ಬಂದು ಬರ್ತೇವೆ ನಿಮ್ಮ ಹತ್ರ ಬರ್ತೇವಲ್ಲ, ಆಗ ಅಬ್ಜೆಕ್ಷನ್ ಹಾಕೊಳ್ಳಿ.
ನಾನೇನ್ ಹೇಳ್ತೀನಿ ಸರ್, ನೀವೀಗ ಇಲ್ಲಿ ಡಿಪಾರ್ಟ್ಮೆಂಟ್ ಕೊಡಬೇಡ್ರಿ ಅಂತೇಳಿ ರಿಪೋರ್ಟ್ ಬರ್ದಾರೆ. DRFO, RFO, SPCCF, DFO, CCCF, CCCF ಅವರೆಲ್ಲರೂ ಕೊಡಬೇಡ್ರಿ ಅಂತ ಬರ್ದಾರೆ. ಒಂದೇ ಉತ್ತರ, ಎಲ್ಲಾರ್ದು ಒಂದೇ ಉತ್ತರ, ಕೊಡಬೇಡ್ರಿ ಅಂತ ಬರ್ದ ನೀವು ಸೆಂಟ್ರಲ್ ಗೌರ್ಮೆಂಟ್ನಾಗ ಏನೋ ಲಾಬಿ ಮಾಡ್ಕೊಂಡು ಸ್ಟೇಜ್ 2 ತಗೊಂಡ್ ಬಂದು ಈಗ MOF ಕೊಡೋದು ಸರ್.
ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ, MF ಅಲ್ಲ ಕೊಡುದು, ಸ್ಟೇಟ್ ಗೌರ್ಮೆಂಟ್ ಕೊಡುದು.
ಸ್ಟೇಜ್ 1 ಅಂತೂ ಇಲ್ಲಿಂದ ತಗೊಂಡು ಹೋಗಿರ.
ಸ್ಟೇಜ್ 1 ಇಲ್ಲಿಂದ ಸ್ಟೇಟ್ ಗೌರ್ಮೆಂಟ್ ರೆಕಮೆಂಡ್ ಮಾಡಿದ್ರೆ
ರೆಕಮೆಂಡ್ ಏನಿಲ್ಲ ಸರ್, ರೆಕಮೆಂಡ್ RF ಇವ್ರು ಎಲ್ಲ PCCF ಎಲ್ಲರೂ ಕೊಡಬೇಕು.
1 ಲಕ್ಷ ಎಲ್ಲಿದೆ?
99,000.
ಈಗ ನಾವು 20 ಹೆಕ್ಟೇರ್ ಅಲ್ಲಿ ಮಾಡ್ತೇವೆ. ನಾವೇ
ರಿಪೋರ್ಟ್ ಐತ್ ಬಿಡ್ರಿ.
ಅಲ್ಲ, ನಾನು
ಅಲ್ಲ.
ಅಲ್ಲ, ಏನ್ ಹೇಳ್ತೇನೆ ನಾನು ಹೇಳುತ್ತೇನೆ, 400 ಹೆಕ್ಟೇರಿಗೆ ಅಷ್ಟು ಮರ, 400 ಹೆಕ್ಟೇರ್ಗೆ ನಾವು ಅಷ್ಟು ಮಾಡುದಿಲ್ಲ. ನಾವು ಸ್ಟಾರ್ಟ್ ಮಾಡೋದು 20 ಹೆಕ್ಟೇರ್.
ಸರ್, ಆಯ್ತಲ್ಲ, ಈಗ ನಿಮ್ಮದೇ
20 ಹೆಕ್ಟೇರ್ ಸರ್ ಇನಿಷಿಯಲಿ ನಾವು ಸ್ಟಾರ್ಟ್ ಮಾಡೋದು.
ಕೇಳ್ರಿ, ನಮ್ದೇನು
ಗ್ರಾಜುವಲಿ ಎಲ್ಲ ಹೋಗ್ತಾವ ಮತ್ತೆ.
ಅದು ನೋಡಿ, ಅದು ಟೋಟಲ್ ಆಗಿ ಈಗ ನೋಡಿ, ಈಗ ನಾನು ಇದು 20 ಹೆಕ್ಟೇರ್ ಅಂತ ಎಣಿಸಿ, ಇದು ಏನಾದ್ರು ನಾನು ತಿಂದ ಮೇಲೆ ಇನ್ನು ಬೇರೆ ಕಡೆ 20 ಹೋಗುವಾಗ ಇದನ್ನು ಪೂರ್ತಿ ನಾನು ಬೆಳೆಸೇ ಬೆಳೆಸ್ತೇನ?
ಬಿಡೋದೇ ಇಲ್ರಿ, ಬೆಳೆಸೋದಿಲ್ಲ, ಬಿಡೋದಿಲ್ಲ, ಬಿಡೋದೇ ಇಲ್ಲ. ಅಲ್ಲಿ shivamoggaದಾಗೆಲ್ಲ ಅಲ್ಲೆಲ್ಲ ಲೂಟಿ ಮಾಡಿ ಬಂತು, ಮತ್ತೆ ಇಲ್ಲಿ ಬಂದು ಇಲ್ಲಿ ಲೂಟಿ ಮಾಡಕ್ ಬಂದಿರಿ. ನಾವು ಬಿಡೋದು ಅಲ್ಲಿ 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 ಕಿಸಕ್ಕಾಗಿಲ್ಲ, ಇಲ್ಲಿ ಕಿಸಕ್ ಬಂದಿರಿ. ಯಾಕೆ ರೈತರು ಕೆಲಸ ಮಾಡ್ತಾರೆ ನಾವು ಇಲ್ಲಿ? ಈಗ ಇರೋ ನೋವನ್ನೇ ಸಾಕು.
ಸರ್.
ನಾವು
ಪ್ರಾಜೆಕ್ಟ್
ಬಂದು ಎಲ್ಲೆಲ್ಲ ತಗೊಂಬಂದು ಬೇರೆ ಬೇರೆ ಕಡೆ ತಗೊಂಬಂದು ಇಲ್ಲಿ ನಮ್ಮ
ಹಾಗೇನಿಲ್ಲ, ಯಾರು ಅದು ಹೇಗೆ ಆಗುತ್ತೆ?
ಮತ್ತೆ ಅರ್ಥ ಏನ್ ಮತ್ತೆ ಅಲ್ಲಿ ಯಾಕೆ ಮುಚ್ಚಿದ್ರಿ ಮತ್ತೆ? ಅಲ್ಲ, ಅಲ್ಲೇನ್ ಲಾಸ್ಟ್ ಆಗಿತ್ತ ಅದು?
ಅದು ಅದು ಅಲ್ಲ, ನ್ಯಾಷನಲ್ ಪಾರ್ಕ್
ಅಲ್ಲೇನು ವಾಗಿ ಮೂವ್ಮೆಂಟ್ ಇತ್ತ ಏನಿತ್ತ? ಡೈರೆಕ್ಟ್ ಸಮುದ್ರಕ್ಕೆ ಹೋಗ್ತಿತ್ತು ಅದು.
ಅದು, ಅಲ್ಲಿ ಅಲ್ಲಿ ನ್ಯಾಷನಲ್ ಪಾರ್ಕ್.
ಹೌದಲ್ಲ, ಬೇಡ. ಈ ಅವಾಗ ಹಾಕಿದ್ದಲ್ಲ, ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಹಾಕಿತ್ತಲ್ಲ ಅವಾಗ.
ಅದು ನ್ಯಾಷನಲ್ ಪಾರ್ಕ್ ಅಂತ ಅಷ್ಟೇ. ಯಾಕಂದ್ರೆ
ಹೌದು, ಕರೆಕ್ಟ್. ಮೊದ್ಲು ಹಾಕಿದ್ದಲ್ಲ ನ್ಯಾಷನಲ್ ಪಾರ್ಕ್, ಈಗ ಆಯ್ತಾ? ಇವಾಗ ಬಂದ್ ಮಾಡ್ಬೇಕಾದ್ರೆ ಮೊದ್ಲು ಹೆಂಗ್ ಮಾಡಿದ್ರೆ ಮತ್ತೆ ಹೆಂಗ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 2000 ಕೋಟಿ ಅಲ್ಲಿ ಮಿಂಡ್ರು ಬಿಟ್ಟ ರೊಕ್ಕಳವು.
ಹೌದೌದು, ಅದು ಅದು 2005ರಲ್ಲಿ
ಅಲ್ಲಿ ಲೂಟಿ ಮಾಡಿರಂತ ಇಲ್ಲಿಗೆ ಬಂದಿರ ಹೌದಾ?
ಮತ್ತೆ ಸಿಕ್ ಸಿಕ್ಕಲ್ಲೇ ಮಾಡಕ್ ಹೋಗ್ತಾರ?
ಅಲ್ಲಿ ಲೂಟಿ ಅಲ್ಲ ಅಲ್ಲ
ಇಲ್ಲೆಲ್ಲ ನಾವ್
ಮತ್ತೆ ಅದ್ ನಾವು
ಅಲ್ಲಿ
ಅಲ್ಲಿ ಮತ್ತೆ ಎದಕ್ ಕಳ್ಸಿರ ಅವರು?
ಕಾಣ್ಲಾರ್ದ ಕುದುರೆ ಮುಖ ಅದು.
shivamogga ದ ಎದಕ್ ಕಳ್ಸಿದ್ರು? shivamogga ದ ಎದಕ್ ಕಳ್ಸಿದ್ರು?
ಕೇಳಿಲ್ಲ. ಇನ್ನೊಂದ್ ಏನ್ ಗೊತ್ತಾ, ಈಗ
ಈ ಪೆಲೆಟ್ ಪ್ಲಾಂಟ್ ಕಲ್ ಬೇಕಾ ಅನುಮರ್ಸಿನ ತಗೊಳ್ರಿ.
ತಗೊಳ್ರಿ,
ಮಿನಿಸ್ಟ್ರಿ ಆಫ್
ತಗಾರಿ ಕೊಡ್ತಲ್ಲ ಅಂದ್ರ
ಕೊಡ್ತಲ್ಲ,
ಇದು ಮಿನಿಸ್ಟ್ರಿ ಆಫ್ ಸ್ಟೀಲ್ ಒಳಗಡೆ ಮೀಟಿಂಗ್ ಆಯ್ತು 2024ರಾಗ. ಅವ್ರ ಏನ್ ಹೇಳ್ಯಾರ, ಕುದುರೆ ಮುಖಕ್ಕೆ ಇಷ್ಟು ದುಡ್ಡು ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಓವರ್ ತೆಗಿಯೋ ಬದ್ಲಿ ಬೇರೆ ಕಡೆಯಿಂದ ಯಾಕೆ ತಗೋಬಾರ್ದು ಅಂತ ಹೇಳಿ ಅವ್ರಿಗೆ ಡಿಸ್ಕಷನ್ ಮಾಡ್ಯಾರ. ನಿಮಗೆ ರೆಕಾರ್ಡ್ಸ್ ನಮ್ ಕಡೆ ಅದಾವ.
ಅದೇ ಕುಮಾರಸ್ವಾಮಿ ಒಂದು ಬೋರ್ ಹಾಕೋದಕ್ಕೆ ಎಷ್ಟು ಕಿರಿಕಿರಿ ಮಾಡ್ದಲ್ಲ ಕಾವೇರಿ ನದಿ ತಗೋ, ಗೊತ್ತಾಯ್ತಾ?
ಯಾಕೆ ನೋಡಿ ಸರ್, ನಮ್ದೇನಿಲ್ಲ
ಅದೇ ಕೇಳ್ಸ್ಕೊಂಡ್ರಲ್ರಿ ಈಗ?
ಮತ್ತೆ ನಮ್ಮದು ಹೆಂಗ ಹಾಳಾಗೋಗ್ಲ ಹಾಗಾರ?
ಸರ್, ನೀವೇ ಯಾಜೆ ನಮ್ದೇನ್ ನಿಮ್ದು ನಮ್ದೇನಿಲ್ಲ,
ನಮ್ದು ಹೆಂಗ ಹಾಳಾಗೋಗ್ಲಿ ಇಲ್ಲಿ?
ನೋಡಿ, ನಮ್ದು
ಮತ್ತೆ
ಇಲ್ಲಿ ನಾವು ಮಾಡ್ಬಾರ್ದು ಅಷ್ಟೇ, ನಮಗ್ ಮಾಡ್ಬಾರ್ದು, ಇದು ನಮ್ಮ ಜಾಗ ಮಾಡ್ಬಾರ್ದು,
ಏನಿಲ್ಲ. ನೀವೇನು ಗೊತ್ತಾ, ಈಗ FRA ಬರುತ್ತಲ್ಲ, ಅಪ್ಲೋಡ್ ಮಾಡಿ ನಿಮ್ಮ ನೋಡಿ, ನಿಮ್ಗೆ ಏನಿಲ್ಲ, ನಮ್ದು ನಿಮ್ದು ಅಲ್ಲಿ
ಏನು ಬೇಡ, ಇದು ನಮ್ಮ ಜಾಗ ಮಾಡ್ಬಾರ್ದು,
ಅವೆಲ್ಲ ಏನ್ ಹೇಳಿದ್ರು ಇವಾಗ ಒಟ್ಟು ಸೊರಗಿರು ಏನ್ ಮಾಡ್ಬಾರ್ದು.
ಇಲ್ಲಿ ಮಾಡ್ಬಾರ್ದು.
ಈಗ ಆಲ್ರೆಡಿ ಇದು ರೋಡ್ KFL ಅವರು ಯೂಸ್ ಮಾಡ್ತಾರೆ ಅಷ್ಟೇ ಅಲ್ಲ.
ಯಾರ ಸರ್, ಇದು ಏನೈತಲ್ಲ, ಈಗ KFL ಮಾಡೋದು ಕೂಡ ಇವರು ಇಲ್ಲಿಗೆಲ್ಲ, ಅದನ್ನ ನಾವು ಅದ್ ಬೇರೆ ಮಾಡ್ತೀವಿ.
ಇವ್ರಿಗೆ ಐತೆ ವಾಲ್ಗ
ಇವ್ರಿಗೆ ಆಕ್ಚುಲಿ ನೋಡ್ರಿ ಸರ್, ಇವರು FRA ತಗೊಂಡಿರೋದು Sandur ಇಲ್ಲಿಂದ ತಗೊಂಡಾರ. ಅಲ್ಲಿ ಏನ ಫ್ಯಾಕ್ಟ್ರಿ ಒಳಗ್ ಹೋಗುತ್ತಲ್ಲ, ಅದು ಅಧಿಕೃತ ರೋಡ್ ಅಲ್ಲ, ಅದು ಆಲ್ರೆಡಿ ಖರಾಬ್ ಅಂತ ಆಗಿರೋ ಲ್ಯಾಂಡ್, ಅದು ಸರ್ಕಾರದಲ್ಲ ಅದು.
ಖರಾಬ್ ಆಗಿರೋದು ಇದು.
ಈಗ ಇದನ್ನು ಬಂದ್ ಆಗ್ತೈತೆ, ಇದನ್ನು ಬಂದ್ ಆಗ್ತೈತೆ.
ಇವಾಗೆಲ್ಲ
ಈಗ ಅದು ಏನಂದ್ರ ಅದೇನ್ ರೋಡ್ ಈಗೇನು ಪೆಲೆಟ್ ಪ್ಲಾಂಟ್ RIPL ಒಳಗ್ ಹೋಗ್ತಾರಲ್ಲ, ಅದೆಲ್ಲ 200 ಚಿಲ್ಲರ ಆದ್ರೆ ಈತಂದು ಜಮೀನ್ ಐತೆ, ಆದ್ರೆ ಖರಾಬ್ ಅಂತ ಆಗ್ಬಿಟ್ಟೈತಿ ಈಗ.
ಅದೆಲ್ಲ ಖರಾಬ್. ನಮ್ದು ಜಮೀನ್ ಐತೆ, ಖರಾಬ್ ಆಗಿದೆ, ಬಾ ಖರಾಬ್. ಹಾ
ಅಂದ್ರೆ ಸರ್ಕಾರ ಗುಡ್ಡ ಅಂತ ಆಗೈತೆ.
ಹಾ ಗುಡ್ಡ ಪರಂಪುಕ.
ಗುಡ್ಡದಾಗ ಅಡ್ಡಾಡ್ಬೇಕಂದ್ರೆ ಪರ್ಮಿಷನ್ ಬೇಕು. ಈಗ ಇಲ್ಲಿಗೆಲ್ಲ ಅಡ್ಡಾಡ್ತದವು.
ಹಾ ಹಾ
ಈಗ ಅದನ್ನ ಬಂದ್ ಮಾಡ್ತೀವಿ. ನೀವು ಇಲ್ಲಿ ಯಾವ್ದೇ ಕಾರಣಕ್ಕೆ ಸರ್ವೆ ಮಾಡಂಗಿಲ್ಲ ಅಷ್ಟೇ, ನಮ್ಗೆ ಬಿಟ್ಟು ನೀನೇನು ನೀವು ಇದ್ರೆ ನಿಮ್ ಕಮಿಷನ್ಗೆ ಹೇಳ್ರಿ.
ಬಾ ಖರಾಬ್ ಆಗೈತೆ, ಅದ್ರಾಗ ಓಡಾಡಂಗಿಲ್ಲ ಆಕ್ಚುಲಿ, ಗೊತ್ತಾ?
ಸುಮ್ಮನೆ ಇಲ್ಲದ ನಮ್ ತಗವಾದಿ ಮಾಡ್ಕೊಂಡು ಸುಮ್ಮನೆ ಈಗ ಪ್ರೀತಿಯಿಂದ ಇದೀವಿ, ಇದ್ ಮತ್ತೆ ಈಗ ಮಕ ಕೆಡಿಸ್ಕೊಳೋದ್ ಬೇಡ. ಮಾಡಬಾರ್ದು ಅಂದ್ರೆ ಮಾಡಬಾರ್ದು ಅಷ್ಟೇ. ಇದು ನಮ್ಮ ಏರಿಯಾ, ನಮ್ಮದು, ಹೌದಾ?
ಹಾ ನಮ್ಮ
ಲಾಸ್ಟ್ ಟೈಮ್ ಹೋಗಿದ್ದಲ್ಲ ಗುಡ್ಡದ ದೇವದಾರಿದು, ಅಲ್ಲ ಇಲ್ಲಿ ಬಿಡ್ಬೇಕಾದ್ರೆ ಫೋನ್ ಮಾಡ್ತೀನಿ.
ನೀವು ಸ್ಯಾಲ್ರಿ ಮಂದಿ ಇವತ್ತು ಕಂಪ್ನಿ ಪರವಾಗಿರ್ತೀರಿ. ನಾ ಹಿಂದೆ ಭಾಸ್ಕರ್ ಇದ್ದ, ಭಾಸ್ಕರ್ ರೆಡ್ಡಿ ಆತ ಹೋದ, ಆತ ಹೋದ್ಮೇಲೆ ಭಾಸ್ಕರ್ ಯಾರ್ಯಾರೋ ಬಂದು ಹಿಂಗ್ ಹೋಗ್ತಿರ್ತೀವಿ.
ಓಕೆ, ಇಲ್ಲೇ ಇನ್ನ ಇಲ್ಲೇ ಇದು ಇನ್ನೊಂದು ಒಂದ್ ತಾಸು ಆಗುತ್ತೆ ಇಲ್ಲಿ ಬರಕ.
ನಿಮ್ಗೇನ 62 ವರ್ಷ ಆತಂದ್ರೆ ರಿಟೈರ್ಡ್ ಆತ್ರಿ, ಹೋಗ್ತಿಲ್ಲ ಟ್ರಾನ್ಸ್ಫರ್ ಆಯ್ತು.
ನಾ ಇಲ್ಲಿ ಬರ್ಬೇಕಾದ್ರೆ ಫೋನ್ ಮಾಡ್ತೀನಿ.
ಇಲ್ಲಿ ಬದುಕಿ ಬಾಳಿ ಸಾಯರ್ ನಾವು.
ಹೌದು
ಇಲ್ಲೇ ಏನ್ ಅನ್ನೋದು ನಮಗ್ ಗೊತ್ತದೆ.
ಇಲ್ಲಿ ಏನ್ ಕೊಟ್ಟಾರಪ್ಪ ಗುಸ್ವಾಮಿ?
ಈಗ ಈ ಗುಡ್ದಾಗ ಇವರು ದನ ಕರುಗಳು ಕರ್ಕೊಂಡು ಬರ್ತದಾರ, ಎಲ್ಲ ಇದ್ರ ಮೇಲೆ ಡಿಪೆಂಡ್ ಇದೀವಿ.
ನಿಮ್ದೇನು ಕೊಟ್ಟಾರ ಇದು? ಸಾಹೇಬ್ರ ಏನಂದ್ರು ಸರ್?
ಎಲ್ಲ
ಅಲ್ಲ ಸರ್,
ರೋಡಿಗೆ ಅಡ್ಡ
ಜಾಯಿಂಟ್ ಸರ್ವೆಗೆ ನಮ್ದು ಅಬ್ಜೆಕ್ಷನ್ ಐತಪ್ಪ, ನಾವು ಲೆಟರ್ ಕೊಡ್ತೀವಿ
ಗೌರ್ಮೆಂಟ್ ಸರ್ವರ್ ಇಲ್ಲಲ್ಲ ಸರ್.
ಕೊಡಿ ಕೊಡಿ.
ಗುರುಸ್ವಾಮಿಯರೇ, ಜಾಯಿಂಟ್ ಸರ್ವೆಗೂ ನಮ್ದು ಅಬ್ಜೆಕ್ಷನ್ ಐತೆ, ಮಾಡ್ಕೊಡುದು ಅಷ್ಟೇ. ನೀವು ಹೋಗ್ಬೇಕು. ಮತ್ ನೀವು ಮಾಡ್ಕೊಂತ ಹೋದ್ರೆ ಮತ್ ನಾವ್ ಎಲ್ಲದಕ್ಕೂ ರೆಡಿ ಇದೀವಿ. ನಾವ್ ಆಲ್ರೆಡಿ ಏನ ನಾವು ಜೈಲಿಗೆ ಗೀಲ್ ಏನು ಹೊಸದೇನಲ್ಲ,
ಹೌದು
ಅಲ್ಲ ಅಲ್ಲ,
ಹೋಗಿ ಬಂದ್ಬಿಟ್ಟಿವಿ. ಈ ಹೋರಾಟ ಒಳಗ್ ಹೋಗಿ ಬಂದ್ವಿ.
ನಾವು ನಮ್ ಸ್ವಾರ್ಥಕ್ಕಿಲ್ಲಪ್ಪ, ನಮ್ಗೆ ಏನ್ ಮಾಡಿದ್ರು ರೆಡ್ ನಡೀತದೆ.
ನಾವೇನ್ ಇಲ್ಲಿ ನನಗೆ ಕಾಂಟ್ರಾಕ್ಟ್ ಕೊಡ್ರಿ, ನನಗೆ ರೋಡ್ ಮಾಡಿಸ್ತೀನಿ
ನಾವ್ ಅವ್ರೇನ ಡಿಮ್ಯಾಂಡ್ ಮಾಡಿ
ಹೌದು
ಅದೇನಿಲ್ಲ.
ಕೇಳಿಲ್ಲ ಅವ್ರಿಗೆ.
R&R
ಆಯ್ತು ಆಯ್ತು, ನೀವು ಮಾತಾಡಿ, ನಾನು ಅಲ್ಲ, ಬರ್ರಿ, ನಿಮ್ ಕರ್ತವ್ಯ ಹೇಳತ್ತದು.
ಅಲ್ಲ, ಇದು
ಇಲ್ಲ, ಹೇಳ್ತಾ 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 ಹೊಸ್ದಾಗ್ ಬಂದಾರ, ಗೊತ್ತಿಲ್ಲ ಯಾರು ಏನು ಅಂತ.
ಮಾತಾಡ್ತಿದ್ರು.
ನೀವು ಎಲ್ಲಿದೀವಪ್ಪ ಈಗ? ಈ ಪಾಯಿಂಟ್ ನಲ್ಲಿ ಇದೀವಾ? ಇದು ಯಾರ್ದು ಸ್ಕೆಚ್ ಇದು? ಇದು ಯಾರು ಕೊಟ್ಟಿರೋದು? ಇದು
ಇದು ನಾವು ಮಾಡಿರೋದು, ನಾವು ಮಾಡಿರೋ ಸ್ಕೆಚ್.
ಇದು ನೀವು ಮಾಡಿರೋ ಸ್ಕೆಚ್. ಹಿಂಗ್ ದಾರಿ ಹಿಂಗೆಲ್ಲ ಹಿಂಗ್ ಹೋಗಿ ಇಲ್ಲಿ
ಇದು ಹೌದು, ಇದು ಈಗ ಆಲ್ರೆಡಿ FC ಇರುವುದು. ನಮ್ಗೆ ಒಂದು ಸ್ವಲ್ಪ ಇದು ಅಷ್ಟೇ, ದಾರಿ ಅಷ್ಟೇ.
ಈ ದಾರಿ ಏನ್ ಮಾಡ್ಕೊಂಡು ಇಲ್ಲಿ ಪ್ರತಿಯೊಂದು ನೀವು ರೋಡ್ ಮಾಡ್ಬೇಕಂದ್ರೆ ಕೂಡ ಒಂದೊಂದು ಗಿಡನು ನೀವು ಇದು ಮಾಡ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ರೋಡ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಒಂದು ಸರ್ವೆ ಮಾಡಂಗಿಲ್ಲ, ಒಂದು
ನಾವು FRA ಗೆ ಬಂದೇ ಬರ್ತೀವಿ.
ಅಲ್ಲ, ಅದಾದ್ಮೇಲೆ ಮುಂದೆ ಮಾತಾಡೋಣ. ಈಗ ನೋಡ್ರಿ ಗುಡ್ಡ ಇಲ್ಲಿ ಲಾಸ್ಟ್ ಅಲ್ಲ, ಇದು ಇದೇನು RIPL plant ಇಲ್ಲೇ ಬರೋದು ಹೌದಲ್ಲ? ಇದು ಈಗ ಗುಡ್ಡ ಅಂತ ಆಗ್ಬಿಟ್ಟದ. ಈ ಗುಡ್ಡ ಅಂತ ಆದ್ಮೇಲೆ ಇದು ರಸ್ತೆಗೆ ಪರ್ಮಿಷನ್ ಇಲ್ಲ. ಈಗ ನಾವು ಅದನ್ನೇ ನಾವು PCCF letter ಬರ್ದೀವಿ ಈಗ ಆಲ್ರೆಡಿ. ಈಗ ಇನ್ನೇನು ಇವತ್ತು ಕಳಿಸ್ಬೇಕಾಯ್ತು, ಈ ಕಡೆ ಬಂದೀವಿ. ಇದಕ್ಕ DC permission ಇಲ್ಲ.
ನೀವು ಹೊರಗಡೆ
ಅದೇ ಇದು ನಿಮ್ದು ಹೌದೌದು, ಅದೇ ಇಲ್ಲಿಂದ ಏನದಲ್ಲ, ಇಲ್ಲಿಗೆ ಪರ್ಮಿಷನ್ ಇಲ್ಲ. ಈಗ ಇಲ್ಲಿಂದ ಬಂದ್ಮೇಲೆ ಅವ್ನು ಇಲ್ಲಿ ಇಲ್ಲಿಗಲ್ ಆಗಿ ಅಡ್ಡಾಡ್ತಿರೋದು. ಅದಕ್ಕೆ ನಮ್ದೇನಂದ್ರೆ ಓವರ್ ಆಲ್ ಇದಕ್ಕೆ ಯಾವ್ದಕ್ಕೂ ರಸ್ತೆ ಕುದುರೆ ಮುಖ ರಸ್ತೆನೆ ಕೊಡಬಾರ್ದು, ಕುದುರೆ ಮುಖ ಆಗ್ಬಾರ್ದು.
ಈಗ ನೀವು ಫಾರೆಸ್ಟ್ ಸೇವರ್ಸ್,
ನೀವು ಕ್ಲಿಯರೆನ್ಸ್ ಕೊಟ್ಟದ ನಮ್ಗೆ ನಮ್ ಸಂಬಂಧ ಇಲ್ಲ.
ಆಯ್ತು, ಈಗ ಸರ್ ಅಬ್ಜೆಕ್ಷನ್ ಅಂತ ಮಾಡಿ.
ಓಕೆ, ನೀವು ಒಂದು ಲೆಟರ್ ಕೊಡಿ, ಅದೇನು ನಮ್ದು
ಲೆಟರ್ ಕೊಡ್ತೀನಿ,
ಕೊಟ್ಬಿಡಿ, ನಮ್ಗೇನು ಇಶ್ಯೂ ಇಲ್ಲ.
ಆಮೇಲೆ ನೀವ್ ಹೇಳ್ಬೇಕು ಇಲ್ಲಿ ಸಿಕ್ಕಾಪಟ್ಟೆ ಗಿಡ ಹೋಗ್ತಾ ಅಂತ ನೀವು ಒಂದ್ ಲೆಟರ್ ಬರೀ.
ಗಂಧದ ಮರಗಳಿದಾವ್ರಿ,
ಗಂಧದ ಮರ
ನೀರ್ ಕುರಂಜಿ ಐತೆ, ಕೆಲವು ಪ್ರಾಣಿ
ನೋಡ್ರಿ ಮೊನ್ನೆ ಹಿಡಿದ್ರಲ್ಲ
ಸರ್, 4 ಮಂದಿ ಇಲ್ಲೇ ಕೆಳಗಡೆ
ಇಲ್ಲಿ ರಸ ಆದಿಮಾನವ ವಾಸ ಮಾಡೋ ರಸ ಪಡೆ ಐತೆ. ನೀವು ಅದನ್ನ
ಅಲ್ಲ, ಈಗ ನೋಡ್ರಿ, ಅದು ಮಾನವ 10,000 ವರ್ಷ ನಮ್ಮ ಸಮದ್ ಕೊಟ್ಟೂರವ್ರು ಬಂದು, ಸಮದ್ ಕೊಟ್ಟೂರವ್ರು ಎಲ್ಲ ಬಂದು ಐಡೆಂಟಿಫೈ ಮಾಡಿ ಅದನ್ನ Ballari DC ಯಾರೋ ಇದು ನಮ್ಮ ಟ್ರಾನ್ಸ್ಫರ್ ಆದ್ರಲ್ಲ ಅವರು ಕೂಡ DC ಅವರು, DC Prashant Mishra ಅವರು ಲೆಟರ್ ಬರ್ದಾರ ಇದನ್ನ ಹೆಚ್ಚಿನ ಸ್ಟಡಿ ಮಾಡ್ಬೇಕಂತ.
Prashant
ಯಾಕಂದ್ರೆ ಅದು ಬೌಂಡ್ರಿ ಹತ್ಕೊಂಡೇ ಐತೆ ಅದು. ಈಗ ಆಲ್ರೆಡಿ ಮೊನ್ನೆ ನೋಡಿ ಬ್ಲಾಸ್ಟಿಂಗ್ NMD set blasting ಅಂತ ಕೆಳಗೆ ಕುಸ್ಬಿಟ್ಟತೆ.
ಗುಡ್ಡ
ನಮಗೆ ಒಟ್ಟಾರೆ
ಏನನ್ನ ಆಯ್ತಂದ್ರೆ ಇಲ್ಲಿ ಇರೋರಿಗೆಲ್ಲ ಪ್ರಾಬ್ಲಮ್ ವಿಡಿಯೋ ತೋರಿಸ್ ನೋಡಿ.
ಅಲ್ಲ, ಅವ್ರು ಫಾರೆಸ್ಟ್ ಬರ್ದ್ಬಿಟ್ರಲ್ಲ ಲ್ಯಾಂಡ್ ಸ್ಲೈಡ್ ಆಗ್ತದಂತಂದು. ಇಲ್ಲೆಲ್ಲ. ಆಮೇಲೆ ವೈಲ್ಡ್ ಲೈಫ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೇನು ಜನರಿಗೆ ಕಾನ್ಫ್ಲಿಕ್ಟ್ ಆಗ್ತದೆ.
ಪ್ರಾಣಿ ಸಂಘರ್ಷ ಶುರುವಾಗ್ತದೆ.
ಅವ್ರು ಬರ್ದಾರ, ಫಾರೆಸ್ಟ್ನರೇ ಬರ್ದಾರ, ಟೆಕ್ನಿಕಲ್ ಪರ್ಸನ್ ಅವರು. ಇವರು ರಾಜಕೀಯ ಅದು BJP ಇದ್ದಾಗ ಏನೋ ಒಂದ್ ಮಾಡ್ಕೊಂಡು ಅದನ್ನ ಸ್ಟೇಜ್ ಒಂದ್ ತಗೊಂಡು ಅಲ್ಲಿ ಹೋಗಿ MIF ಇಂದ ಮಾಡಿಸ್ಕೊಂಡು ಬಂದಾರ. ಈಗ ಅಲ್ಲಿ ಪಬ್ಲಿಕ್ ಹಿಯರಿಂಗ್ ಮುಗಿಸ್ಕೊಂಡು ಹೋದ್ರೆ ಒಬ್ಬನು ಪಚ್ಚಿಲ್ಲ.
ಇಲ್ಲ,
ಎಲ್ಲ ಪಚ್ಚ ಎಲ್ಲೆಲ್ಲಿಲ್ಲ ಕೇಳು.
ಎಲ್ಲ ಅಡ್ರೆಸ್ ಒಂದ್ ದಿವಸ ನರಸಾಪುರಕ್ಕೆ ಬಂದದ್ ರಸ್ತೆ, ಇವ್ರು ಇದ್ದಲ್ಲ, ಬೇರೆ ಬಂದದ್ದು.
ಬೇರೆ ಬೇರೆ ಇರ್ತಾರೆ.
ಅಲ್ಲ ಅಲ್ಲ ಸರ್, ಇದು ಹೇಳಿ ನಮ್ಗೆ 22 ದ್ವಿಚಕ್ರ ವಾಹನ ಕೊಡ್ಲಿಲ್ಲ, 2 ಸತಿ ಕೊಟ್ಟಿದ್ದೇವೆ ನಾವು, ಬೇಕಾದಷ್ಟು ಸ್ಕೂಲಿಗೆ ಕೊಡ್ತಾ ಇದ್ದೀವಿ.
ಅಲ್ಲ,
ಸರ್ ಸರ್ ಒಂದ್ ನಿಮಿಷ ಸರ್ ಸರ್
ಬನ್ನಿ ಸರ್, ಹೋಗುವ ಅಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ದೇವೆ ಅಲ್ಲಿ ಕೊಡುವಲ್ಲ ಸರ್.
ಒಂದ್ ನಿಮಿಷ, ನೀವು ಏನ್ ಕೊಟ್ಟಿರ ಅಂತ ಹೇಳಿದ್ರಲ್ಲ ಕುದುರೆ ಮುಖಕ್ಕೆ, ತಡಿ, ತಡಿ.
ಕುದುರೆಮುಖ ಕೊಟ್ಟ ಇರೋದಲ್ಲ, ಇಲ್ಲಿ ಎಲ್ಲಿ
ನೀವು ಏನೇನ್ ಕೊಟ್ಟಿರ ಅಂತ ಹೇಳಿ ಅದನ್ನ ನಮ್ಗೆ ಒಂದು ರಿಪೋರ್ಟ್ ಕೊಡಿ.
ಕೊಡು ಕೊಡು, ಅದು ಕೊಡು. ಅದು ಅಲ್ಲಿ ಏನಿದೆ ಇದು
ಆ ಕೊಡ್ಬೇಕಾದ್ರೆ ಸ್ಥಳೀಯರು ಯಾರು ಬಂದಿದ್ರು ಯಾರಿಲ್ಲ, ನೀವು ಯಾವ ಪ್ರೋಸೆಸ್ ಮಾಡಿದ್ರಿ, ನೀವು ಇನ್ನ ಲಾಭನೇ ಮಾಡ್ಕೊಂಡು ಇನ್ನ ಅವಲ್ಲೇ ಕೊಡಕ್ ಸ್ಟಾರ್ಟ್ ಮಾಡ್ರೆ ನೀವು ಇನ್ನ ಎಷ್ಟು ಅಕ್ರಮ ಮಾಡಿರ್ಬೋದು.
ಸ್ಕೂಲ್ಗಳಿಗೆ ಕೊಡ್ತಾ ಇದ್ದೇವೆ.
ಮೈನ್ ಚಾಲ ಆದ್ಮೇಲೆ ಮಾಡ್ತೀವಿ, ಮೈನ್ ಚಾಲ ಆಗ್ಬೇಕು. ನೀವು ಉದ್ರಿ ಕೊಟ್ರೆ
ಅಲ್ಲ, ಕೊಡ್ತಾ ಇದ್ದೀವಲ್ಲ, ಸ್ಕೂಲ್ಗಳಿಗೆ ಕೊಡ್ತಾ ಇದ್ದೇವೆ, ಸ್ಕೂಲ್ ಬ್ಯಾಗ್ ಕೂಡ ಕೊಡ್ತಾ ಇದ್ದೇವೆ.
ಮೈನ್ಸ್ ಬೇಡ.
ಅದು ಮೀನಿಗೆ ಎರೆಹುಳು ಇಡ್ತಾರಲ್ಲ ಗಾಣ ಹಂಗಾಗ್ತಾರೆ.
ಅಣ್ಣ ಕೇಳಿಲ್ಲ ಇವರು ಅಣ್ಣ ಅಣ್ಣ, ನಿಮ್ ಮೈನ್ಸು ಬೇಡ, ನಿಮ್ ದ್ವಿಚಕ್ರ ವಾಹನ ಬೇಡ, ನೀವು ಇಲ್ಲಿಂದ ದಯವಿಟ್ಟು ತೊಲಗಿ.
ಸ್ಟಾರ್ಟ್ ಆದ್ರೆ
ಈಗ ಹೆಂಗ ಅಲ್ಲಿ ಅಲ್ಲ, ನ್ಯಾಷನಲ್ ಪಾರ್ಕ್ ನಾಗ ಒದ್ದೋಡಿಸಿದ್ರ ಸುಪ್ರೀಂ ಕೋರ್ಟಿಗೆ ಹೋಗಿ, ಮತ್ತೆ ಅಲ್ಲಿ ನೀಟಾಗಿದ್ದರೆ ಅಲ್ಲಿ ಯಾಕೆ ಬಂದಾಕಿತ್ತು? ಅಲ್ಲಿ ಇಲ್ಲಿಗಲ್ ಮಾಡಿದ್ಕೆ ಬಂದಾಗಿತ್ತು.
ಇಲ್ಲಿಗಲ್ ಅಂತಲ್ಲ, ಅದು ನ್ಯಾಷನಲ್
ಲಕ್ಕೆ ಡ್ಯಾಮ್ ಇಲ್ಲಿಗೆಲ್ಲ ಕಟ್ಟಿ, ಲಕ್ಕೆ ಡ್ಯಾಮ್ ಹೈಟ್ ಮಾಡಿದ್ದು ಇಲ್ಲಿಗೆಲ್ಲ.
ಅಲ್ಲಿ ವೆಹಿಕಲ್ ತಿರುಗಾಡಂಗಿಲ್ಲ, ಡೈರೆಕ್ಟ್ ಇದು ಸಮುದ್ರಕ್ಕೆ ಹೋಗ್ತದ ಲೈನ್ ಅದ. ನಾನೆಲ್ಲ ನೋಡಿನಿ ಅಲ್ಲಿ.
ಮಾತಾಡ್ಲಾ?
ಹೇಳಿ.
ಅದು ನ್ಯಾಷನಲ್ ಪಾರ್ಕ್ ಅಂತ
ಮತ್ತೆ ಅವ್ರಿಗೆ ಮತ್ತೆ ನಾಲ್ಕಲ್ಲ.
ಮತ್ತೆ ಕೊಡ್ಬೇಕಾದ್ರೆ
ಇಲ್ಲ, ಅವ್ರೇನೋ ಮಾತಾಡ್ತಾರೆ.
ಏನ್ ಮಾತಾಡ್ತಾರೆ?
ಅಣ್ಣ ಅಣ್ಣ, ಇವಾಗ ನಾವು ಮಾತಾಡಿದ್ವಿ, ಅವ್ರೇನಂತ ಮಾತಾಡು.
ಹೌದು, ನಾವು ಮಾತಾಡಂತಾರೆ ಮಾತಾಡ್ತೀವಿ.
79 ಅಲ್ಲಿ ಸಿಕ್ತು ಅದು. ಅರೌಂಡ್ 2000 ನ್ಯಾಷನಲ್ ಪಾರ್ಕ್ ಮಾಡಿಲ್ಲ. ನ್ಯಾಷನಲ್ ಪಾರ್ಕ್ ಅಲ್ಲಿ ಏನಂದ್ರೆ ನಮಗೆ ಇದು ಫಾರೆಸ್ಟ್ ಆಕ್ಟಿವಿಟಿ ಬಿಟ್ಟು ಬೇರೆ ಆಕ್ಟಿವಿಟಿ ಅಲೌಡ್ ಇಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದ್ರು, 2002ರಲ್ಲಿ 2005ರೊಳಗೆ ಬಂದ್ ಮಾಡಿ ಅಂತ ಹೇಳಿದ್ರು. ಫಾರೆಸ್ಟ್ ಆಕ್ಟಿವಿಟಿ ಬಿಟ್ಟು ಬೇರೆ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ನಮ್ದು ಅಲ್ಲಿ ನಮ್ಗೆ ಕ್ಲೋಸ್ ಮಾಡ್ಬೇಕಾಯ್ತು ಮೈನ್ ಅಷ್ಟೇ, ಬೇರೆ ಏನು ವಿಷಯ
ಲಕ್ಕೆ ಡ್ಯಾಮ್ ಮತ್ತೆ ಇಲ್ಲಿಗೆಲ್ಲ ಹೈಟ್ ಮಾಡಿರಂತ ಅವರೇ ಬರ್ದಾರಲ್ಲ, ಸಿಇಸಿರೇ ಬರ್ದಾರಲ್ಲ, ಸಿಇಸಿ.
ಸಾವಿರಾರು ಕೋಟಿಯಲ್ಲಿ.
ಅದಕ್ಕೆ ನಾವು ಒಪ್ಪಿ ನಾವು
ಅದೇ ಸರಿ, ಒಟ್ಟು ಈಗ ಇಲ್ಲಿಗೆಲ್ಲ ಮಾಡಿರ ಹೌದಾ ಅಲ್ಲ ಅದನ್ನ ಅದ್ ಕೇಳ್ರಿ. ಇಲ್ಲಿ ಮಾಡಲ್ಲ ಅನ್ನೋದು ಬೇಡ ಸರ್. ಈಗ ಮಂಜಣ್ಣ, ನಮಗೆ ಅಂತ ಇಲ್ಲಿ ಬೇಡ, ಇಲ್ಲಿ ದಯವಿಟ್ಟು ನೀವು ಇಲ್ಲಿಂದ ಹೊರಟ್ಬಿಡ್ರಿ.
ಸರ್, ಇದು ನಮ್ದು ಅಬ್ಜೆಕ್ಷನ್.
ಒಂದು
ಸರ್ವೆ ಒಂದ್ ನಿಮಿಷ, ಗೌರ್ಮೆಂಟ್ ಸರ್ವೆ ಇಲ್ಲ ಬಾ, ಸರ್ವೆ ಮಾಡ್ತೀಯನಪ್ಪ ಈಗ?
ಗೌರ್ಮೆಂಟ್ ಸರ್ವೆ.
ಇವ್ರ ಜೊತೆ ಸರ್ವೆ ಮಾಡ್ತೀಯಾ?
ಅದೇ ಸಾರ್ ಚೆಕ್ ಮಾಡಂತ ಬಂದಿದ್ದೆ.
ಈಗ ಅಲ್ಲ, ಇವ್ರ ಜೊತೆಗೆ ಸರ್ವೆ ಮಾಡ್ತೀಯಾ?
ಸರ್ವೆ ಮಾಡ್ತೀಯಾ ಅಷ್ಟೇ.
ಸರ್ ಬರ್ರಿ ಗುರುಸ್ವಾಮಿ, ಬರ್ರಿ. ನೀವು ಇವ್ರ ಜೊತೆ ಸರ್ವೆ ಮಾಡ್ತೀರಾ? ನಾಳೆ ಕಾನೂನು ಏನಾದ್ರೆ ನಿಮ್ಮ ಮೇಲೆ ಜವಾಬ್ದಾರಿ. ಓಕೆ, ಬರ್ರಿ, ವಾಪಸ್ ಬರ್ರಿ.
ನೋಡು ಸರ್,
ಊರ್ ಜನ ಕರ್ಕೊಂಡು ಮಾತಾಡ್ಸ.
ಗಾಡಿ ತೆಗೆ, ಗಾಡಿ
ಮಳೆ ಇಲ್ಲ, ಮಳೆ ಇಲ್ಲ. ಏನ್ ಗೊತ್ತಾ? ಕಾನೂನು ಮೇಲೆ ಐತಲ್ಲ, ಗುಡ್ಡ ಉಳ್ದೈತಲ್ಲ, ಪ್ರಾರಂಭ ಆಗಿ ಇದು ಎಳ್ಕೊಂತತ. ಇದ್ರ ಏನೇನಿಲ್ಲ.
ಗೋಯಿಂದ ಮತ್ತೆ ಗೋಡ್ಕಿಂತ ಆದಂಗ ಆಗ್ತದೆ ಮತ್ತೆ.
ಇವರು.
ಇಲ್ಲಿ ಸುನೀಲ್ ರಜೆಯಲ್ಲಿದ್ದಾರೆ, ಅದಕ್ಕೆ ನಾನು
ಅಡ್ಡಾಡಿ ಕೊಡ್ರಿ ಪರ್ಮಿಷನ್. ಸುಮ್ಮನೆ ಎಲ್ಲೇ ಏರ್ ಕಂಡೀಷನ್ ರೂಮ್
ಕುತ್ಕೊಂಡು ಸೈನ್ ಮಾಡ್ಬಿಟ್ರೆ ಆಯ್ತು.
ವಿಶ್ವಜಿತ್ ಬೆಂಗಳೂರಾಗ ಈ ರೂಮ್ ಕುತ್ಕೊಂಡು ಪರ್ಮಿಷನ್ ಕೊಟ್ಬಿಡೋದು.
ಕೊಟ್ಬಿಡೋದು ಅಷ್ಟೇ.
ಈ ಪರಿಸರ ನೋಡಿದ್ರೆ ಯಾರಿಗನ ಕೊಡಕ್ ಮನಸ್ಸು ಬರ್ತದೆ ಸರ್? ನಮ್ಮ ಗಣಿಗಾರಿಕೆ ವಿರೋಧ ಅಲ್ಲ, ಮುಂದೆ ಮಕ್ಳಿಗೆ ಬೇಡವಾ?
ಅಲ್ಲ, ಉಸಿರಾಡಕ್ ಬದುಕಕ್ಕೆ ಆಗಲ್ಲ ಮನುಷ್ಯ.
ಲೇಟ್ ಆಯ್ತಂತಂದೇಳಿ ಇಲ್ಲೇ ಎಲ್ಲ ಬಗ್ದು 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 ಚಿನ್ನದ ಮೊಟ್ಟೆ ಇರ್ತದಂತಾರೆ ಕೋಳಿ.
ಎಲ್ಲಿ
ಮತ್ತೆ ಇಷ್ಟೆಲ್ಲ ಇದ್ದ ಮೇಲೆ ಮತ್ತೆ
ಇವರೆಲ್ಲ ಅಷ್ಟಕ್ಕಂತ ಬೋರ್ಗಳು ಹಾಕ್ಸಾರ ರಾತ್ರಿ ರಾತ್ರಿ. ಇವಾಗ ನರಸಾಪುರದಾಗ ನಮ್ಮೂರಾಗ
ಸರ್, ನಮ್ದೇ ಇವಾಗ ಬೋರ್ ಪೂರ ನೀರಿಲ್ಲ ಸರ್. ಯಾರಾದ್ರೂ ನಮ್ದೇ ನೀರು ಕೆಳಗಡೆ ಇದೆ ಹೊಲ.
ಅವೆಲ್ಲ ಬಂದ್ ಆಗ್ತದೆ.
ಬರೀ ತೋರಿಸ್ತಾನ.
ಇದು
14 ಗನ್ ಹೊಡಿತಿದ್ರು, 4 ಗನ್ ಹೊಡಿತಾರೆ.
ಏ ಅಲ್ಲಲ್ಲ, ಏನ್ ಬೇಡ.
ಈಗ ರೈತರು ಹೆಂಗ್
ಈಗ ಅಷ್ಟಂತ ಐತಲ್ಲ, ವಾಪಸ್ ಅವರೆಲ್ಲ ವಾಪಸ್ ಯಾರು ಮಾಡಲ್ಲ ಅಷ್ಟೇ. ವಾಪಸ್ ತೆಗಿ. ಅಲ್ಲ ಅಲ್ಲ,
ಫೋಟೋ ಅದಾವಲ್ಲ ಕಣಪ್ಪ, ಫೋಟೋ ಫೋಟೋ.
ಏ, ಎಲ್ಲ ರಿಂಗ್
ಫೋಟೋ ತೆಗಿಲ.
ಏ ಬರ್ರಿ.
ಗುರು ಪಟ್ಟ ಬರ್ರಿ.
ಏ, ಸರ್,
ಡಿಪಾರ್ಟ್ಮೆಂಟ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.